ತುಂಬಾ ಚಳಿ ಇರುವ ಕಾರಣ ಶ್ಯಾಮಲ ನಿದ್ರೆ ಮಾಡಲು ಸಾಧ್ಯವಾಗದೆ ಕೂತ್ಕೊಂಡು ಯಾವಾಗ ಬೆಳಿಗ್ಗೆ ಆಗುತ್ತೆ ಅಂತ ಕಾಯ್ತಾ ಇದ್ಲು. ಸರಿಯಾದ ಅದೇ ಸಮಯಕ್ಕೆ ಅವಳ ಸೊಸೆ ಸ್ವಾತಿ ಬಂದ್ಲು. ಅತ್ತೆ, ಹೊರಗಡೆ ಬೆಂಕಿ ಹಾಕಿದೀನಿ, ನೀವು ಹೋಗಿ ಬಿಸಿ ಕಾಯಿರಿ. ಒಳ್ಳೇದಾಯ್ತಮ್ಮ, ಒಳ್ಳೆ ಕೆಲ್ಸ ಮಾಡಿದೀಯ. ಈ ಚಳಿನ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾವಾಗ ಬಿಸಿಲು ಬರುತ್ತೆ ಅನ್ಸುತ್ತೆ. ಎಷ್ಟು ಒದ್ಕೊಂಡ್ರೂ ಚಳಿ ಮಾತ್ರ ಕಡಿಮೆನೇ ಆಗ್ತಾ ಇಲ್ಲ. ಅತ್ತೆ, ನೀವ್ ಹೋಗಿ ಹೊರಗಡೆ ಬಿಸಿ ಕಾಯಿರಿ, ನನ್ ಕೆಲ್ಸ ಆದ್ಮೇಲೆ ನಾನ್ ಕೂಡ ಬಂದ್ ಕೂತ್ಕೋತೀನಿ. ಚೆನ್ನಾಗಿ ಹೇಳ್ತಾ ಇದ್ದೀಯಮ್ಮ, ನನಗೆ ವಯಸ್ಸಾಯ್ತು, ನನ್ನಿಂದ ಈ ಚಳಿನ ತಡ್ಕೊಳಕ್ಕಾಗ್ತಿಲ್ಲ. ಆದ್ರೆ ನಿನಗೇನು, ಒಳ್ಳೆ ವಯಸ್ಸಲ್ಲಿರೋ ಹುಡುಗಿ ಎಷ್ಟು ಚುರುಕಾಗಿ ಕೆಲ್ಸ ಮಾಡ್ಬೇಕು. ನಿನ್ನ ವಯಸ್ಸಲ್ಲಿ ಆ ಚಳಿ ನನ್ನ ನೋಡಿ ನಡುಗ್ತಾ ಇತ್ತು. ಅಷ್ಟೊಂದು ಚಳಿಯಲ್ಲಿ ಕೂಡ ನನ್ ಮೈ ಅಷ್ಟೊಂದು ಬಿಸಿ ಬಿಸಿಯಾಗಿತ್ತು. ಯಾಕತ್ತೆ, ಮಾವ ಏನಾದ್ರೂ ನಿಮ್ ಮೇಲೆ ಕೆರೋಸಿನ್ ಹಾಕಿ ಬೆಂಕಿ ಕೊಟ್ಬಿಟ್ರಾ? ಈ ರೀತಿ ಮಾತು ತಾನೇ ಬೇಡ ಅನ್ನೋದು. ಹಾಗೆ ಅಂದ್ರೆ ಆ ವಯಸ್ಸಲ್ಲಿ ನನ್ ಮೈ ಅಷ್ಟೊಂದು ಬಿಸಿಯಾಗಿತ್ತು ಅಂತ ಅರ್ಥ. ಹ್ಮ್ ಸರಿ, ನೀನ್ ಹೋಗಿ ನಿನ್ ಕೆಲ್ಸ ಮಾಡು. ಗಿಡಗಳಿಗೆ ನೀರ್ ತಂದಾಕು, ಒಳಗೆ ನೀರ್ ತುಂಬ್ಸು. ಎಲ್ಲ ಕೆಲ್ಸ ಮಾಡಿ ಮುಗೀತು ಅತ್ತೆ, ನೀವು ಹೇಳಲಿಕ್ಕೆ ಮುಂಚೆನೆ ಎಲ್ಲ ಕೆಲ್ಸನ ಮಾಡಿ ಮುಗ್ಸಿದೀನಿ. ಅರೆ ಪರ್ವಾಗಿಲ್ವೇ, ನಾನ್ ಹೇಳಕ್ಕೆ ಮುಂಚೆನೆ ಇಷ್ಟ್ ಬೇಗ ಕೆಲ್ಸ ಮಾಡ್ಬಿಟ್ಟೆ. ನೀನ್ ತುಂಬಾ ಫಾಸ್ಟ್ ಆಗಿದ್ದೀಯಾ. ನಾನ್ ಕೂಡ ಈ ವಯಸ್ಸಲ್ಲಿ ನಿನ್ಕಿಂತ ಡಬಲ್ ಆಗಿ ಕೆಲ್ಸ ಮಾಡ್ತಿದ್ದೆ. ಹೌದತ್ತೆ, ಬೊಗಳೋ ನಾಯಿ ಕಚ್ಚದಿಲ್ಲ ಅಂತ ಒಂದು ಮಾತು ಕೂಡ ಇದೆ ಅಲ್ವಾ? ಹೌದು ಇದೆ. ಅದ್ಯಾಕಿವಾಗ ನನ್ ಜೊತೆ ಹೇಳ್ತಿದ್ದೀಯಾ? ಏನು ಇಲ್ಲತ್ತೆ, ಒಂದ್ಸಲ ನಿಮ್ಗೆ ಯೋಚನೆ ಮಾಡಿಸ್ದೆ ಅಷ್ಟೇ. ಹಾಗೆ ಹೇಳಿದಾಗ ಶ್ಯಾಮಲ ಆ ಮಾತನ್ನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಆ ನಂತರ ಕೋಪದಿಂದ, ಏನಮ್ಮ, ನಾನ್ ಬರೀ ಸುಮ್ನೆ ಮಾತಿಗೆ ಮಾತ್ರ ಹೇಳ್ತಾ ಇದ್ದೀನಿ ಅಂತ ತಾನೇ ಆ ರೀತಿ ಮಾತಾಡಿದ್ದು? ಅರೆ ಪರ್ವಾಗಿಲ್ವೇ, ಅರ್ಥ ಮಾಡ್ಕೊಂಡ್ರಿ. ಈ ಮಾತ್ನ ನಾನ್ ಹೇಳಿಲ್ಲತ್ತೆ, ನೀವೇ ಹೇಳ್ತಾ ಇದ್ದೀರಾ. ಸರಿ ಅತ್ತೆ, ಅದೆಲ್ಲ ಇವಾಗ ನನ್ಗ್ಯಾಕೆ, ನನಗೆ ತುಂಬಾ ಕೆಲ್ಸ ಇದೆ. ಹಾಗೆ ಹೇಳಿ ಸ್ವಾತಿ ಅವಳ ಕೆಲ್ಸವನ್ನು ಆರಂಭಿಸಿದ್ಲು. ಸೊಸೆನ ನೋಡಿ ಗೊಣುಕ್ಕೊಂಡು ಶ್ಯಾಮಲ ಚಳಿ ಕಾಯ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಬಿಸಿಲು ಬಂದ ಕಾರಣ ಶ್ಯಾಮಲ ಸಂತೋಷಪಟ್ರು. ಅದೇ ಸಮಯದಲ್ಲಿ ರಾಂಬಾಬು ಮನೆಗೆ ಬಂದ. ಬರುವಾಗನೇ ತುಂಬಾ ಕೋಪದಿಂದ ಬಂದ. ಶ್ಯಾಮಲ ಅವರ ಮಗ ಅಷ್ಟೊಂದು ಕೋಪದಲ್ಲಿರುವುದನ್ನು ಗಮನಿಸಿದ್ರು. ಏನಪ್ಪಾ ಅಷ್ಟೊಂದು ಕೋಪದಿಂದ ಬಂದಿದೀಯಾ, ಏನ್ ವಿಚಾರ? ಏನು ಅಂತ ಹೇಳದಮ್ಮ, ನಮ್ಮ ಹೊಲವನ್ನು ಪಕ್ಕದ ಊರಿನ ಹಸುಗಳೆಲ್ಲ ನಾಶ ಮಾಡಿದೆ. ಆ ಹಸುಗಳು ಮಾಡಿದ್ದು ತಪ್ಪು ತಾನೆ, ಯಾಕೆ ಹಸುಗಳನ್ನ ಬಿಟ್ರಿ ಅಂತ ಕೇಳಿದ್ರೆ ನನ್ ಮೇಲೆ ಜಗಳಕ್ ಬರ್ತಿದ್ದಾರೆ. ಅದ್ನ ನೋಡ್ಕೊಂಡ್ ನೀನು ಸುಮ್ನೆ ಬಂದ್ಯಾ ಕಣೋ, ಎರಡು ಬಾರ್ಸಿ ಬರತ್ತಾನೆ. ಆ ಕಾಲದಲ್ಲಿ ಯಾರಾದ್ರೂ ನನ್ ಜೊತೆ ಜಗಳಕ್ಕೆ ಬಂದ್ರೆ ನಾನು ಹೇಗೆ ಜಗಳ ಮಾಡಿ ಬರ್ತಿದ್ದೆ ಗೊತ್ತಾ? ಅತ್ತೆ, ಬೆಳಿಗ್ಗೆ ತಾನೇ ನಿಮ್ಗೆ ಒಂದು ವಿಚಾರ ಹೇಳಿದ್ದು, ಯೋಚನೆ ಇದೆಯಾ? ನೆನಪಿದೆ ಕಣೆ, ಪದೇ ಪದೇ ಅದ್ರ ಬಗ್ಗೆ ನೀನು ಹೇಳ್ಬೇಕಾ? ಆ ನೆನ್ಪಿದೆಯಮ್ಮ, ಪದೇ ಪದೇ ನೀನು ನನ್ಗೆ ಆ ವಿಚಾರದ ಬಗ್ಗೆ ಹೇಳ್ಬೇಕು ಅಂತ ಇಲ್ಲ.
ಏನಮ್ಮ ನೀವು ಯಾವಾಗ ನೋಡಿದ್ರು ಅಪ್ಪ ನಿಮ್ನ ಹೊಡಿತಾನೇ ಇದ್ರು, ನೀವೇನಂದ್ರೆ ಬಾಯಿಗೆ ಬಂದ ಹಾಗೆ ಏನೇನೋ ಹೇಳ್ತಾ ಇದ್ದೀರಾ. ಸರಿ ಸರಿ ಸಾಕು, ನಿಲ್ಸಿ ನಿಮ್ ಮಾತ್ನ. ನೀವಿಬ್ರು ಪೈಪೋಟಿ ಹಾಕೊಂಡು ನನ್ ಜೊತೆ ಜಗಳಕ್ ಬರ್ತಿದ್ದೀರಾ? ಶ್ಯಾಮಲನ ನೋಡಿ ಸ್ವಾತಿ ನಗ್ತಾ ಇದ್ಲು. ಅಮ್ಮ ಯಾವಾಗ್ಲೂ ಹೀಗೇನೆ, ನಿನಗೆ ಗೊತ್ತಲ್ವಾ ಸ್ವಾತಿ? ಗೊತ್ತು ರೀ. ಪಾಪ ಅತ್ತೆಗೆ ರಾತ್ರಿಯಲ್ಲಿ ಚಳಿ ತಡ್ಕೊಳಕ್ಕಾಗ್ತಿಲ್ಲ. ಮೊದ್ಲೇ ನಮ್ದು ಗುಡಿಸಲು ಮನೆ, ಈ ಚಳಿಗೆ ಗುಡಿಸಲ ಮನೆಯಲ್ಲಿ ಚಳಿ ತಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಎರಡೆರಡು ಕಂಬಳಿ ಹಾಕೊಂಡ್ ಮಲ್ಕೋತಾರೆ. ಚಳಿಕಾಲ ಆರಂಭ ಆಗ್ಲಿಕ್ಕೆ ಮುಂಚೆನೆ ನಮ್ಮ ಮನೆನ ಸರಿಪಡಿಸ್ಕೋಬೇಕು ಅಂತ ಆಲೋಚನೆ ಮಾಡ್ದೆ, ಆದ್ರೆ ಆಗ್ಲಿಲ್ಲ. ಈ ಸಲ ಬೆಳೆ ಚೆನ್ನಾಗಿ ಬೆಳೆದು ಅದ್ರಲ್ಲಿ ಲಾಭ ಬಂದ್ರೆ ಆ ಲಾಭದಿಂದ ನಮ್ಮ ಮನೇನ ಸರಿಪಡಿಸ್ಕೋಬೇಕು ಕಣೆ. ನಿಮಗೆ ಪಕ್ಕದೂರಿನವರ ಮೇಲೆ ಏನಾದ್ರೂ ಜಗಳನ? ಅದರ ಬಗ್ಗೆ ತಾನೇ ಅಮ್ಮನ್ ಜೊತೆ ಹೇಳಿದ್ದು, ಅದ್ನ ನೀನ್ ಕೇಳ್ಕೊಂಡಿಲ್ವಾ? ಕೇಳ್ಕೊಂಡೇರಿ. ಅವರ ಹಸು ನಮ್ಮ ಹೊಲವನ್ನು ನಾಶ ಮಾಡ್ಬಿಡ್ತು ತಾನೆ, ಅದಕ್ಕೇನೆ ನಾನು ಅವ್ರ ಜೊತೆ ಜಗಳ ಮಾಡಿದ್ದು. ಹೀಗೆ ಸ್ವಾತಿ ರಾಂಬಾಬು ಮಾತಾಡ್ತಾ ಇರುವಾಗ ಅಲ್ಲಿಗೆ ಶ್ಯಾಮಲ ಬಂದ್ಲು. ಶ್ಯಾಮಲ ಬಂದ ತಕ್ಷಣ ಸ್ವಾತಿ ಶ್ಯಾಮಲ ಮುಖವನ್ನೇ ನೋಡ್ತಿದ್ಲು. ಏನತ್ತೆ ಅಷ್ಟೊಂದ್ ಕೋಪದಿಂದ ಬಂದಿದ್ದೀರಾ, ಏನಾಯ್ತು? ಏನೂ ಆಗಿಲ್ಲಮ್ಮ, ನೀವ್ಯಾಕೆ ನನ್ನ ನೋಡಿ ಚಿಂತೆ ಮಾಡ್ತಿದ್ದೀರಾ? ಏನಮ್ಮ ಅಷ್ಟು ಗೊಂದಲದಿಂದ ನೋಡ್ತಾ ಇದ್ದೀರಾ? ಯಾರನ್ನಾದ್ರೂ ಏನಾದ್ರೂ ಮಾಡಿ ಬಂದ್ರ? ಹೊರಗಡೆ ಶಬ್ದ ಬೇರೆ ಜೋರಾಗಿ ಇತ್ತು, ಏನ್ ನಡೀತು? ನಮ್ಮ ಹೊಲದಲ್ಲಿ ಅವರು ಹಸುನ ಬಿಟ್ರಲ್ವಾ, ಅದಕ್ಕೆ ಊರಲ್ಲಿರುವ ಹಸುನೆಲ್ಲ ಕರ್ಕೊಂಡೋಗಿ ಅವರ ಹೊಲದಲ್ಲಿ ಬಿಟ್ಟು ಬಂದಿದ್ದೀನಿ. ಅಯ್ಯೋ ಏನಮ್ಮ, ಏನ್ ಕೆಲಸ ಮಾಡಿ ಬಂದಿದ್ದೀರಾ? ಚಿಕ್ಕ ಮಕ್ಕಳ ಹಾಗೆ ಜಗಳನ ಎಳ್ಕೊಂಡ್ ಬಂದಿದ್ದೀರಾ? ಆ ತಕ್ಷಣ ರಾಂಬಾಬು ಮನೆಯಿಂದ ಹೊರಟು ಹೊರಗಡೆ ಹೋದ. ಸ್ವಾತಿ ತನ್ನ ಅತ್ತೆಯನ್ನು ನೋಡಿ ಗೊಣಗ್ತಾ ಇದ್ಲು. ಏನಮ್ಮ ಸ್ವಾತಿ, ನನ್ ಬಗ್ಗೆ ಗೊಣಗೊಣ ಅಂತ ಗೊಣಗಕ್ಕೆ ಬದ್ಲು ಏನಾದ್ರೂ ಕೆಲ್ಸ ಇದ್ರೆ ಮಾಡ್ಬೋದಾಗಿತ್ತಲ್ವಾ? ನಿನ್ ಬಗ್ಗೆ ಆಲೋಚನೆ ಮಾಡೋದೇನೋ ಒಳ್ಳೇದೇ. ಸರಿ, ಅಡುಗೆ ಕೆಲ್ಸ ಎಲ್ಲ ಮುಗೀತಾ? ಇಲ್ಲ ಅತ್ತೆ, ಇನ್ಮೇಲೇನೆ ಮಾಡ್ಬೇಕು. ನನಗೆ ಟೊಮೆಟೊ ಸಾಂಬಾರ್ ಮಾಡ್ಕೊಡು, ಅದ್ರ ಜೊತೆಗೆ ಉಪ್ಪಿನಕಾಯಿ ಇಟ್ಟು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ರಾತ್ರಿ ಒಂದ್ ಗ್ಲಾಸ್ ಹಾಲು ಕೊಟ್ಬಿಡು, ಚಳಿಗೆ ನಿದ್ರೆ ಬರೋದಿಲ್ಲ, ಹಾಲು ಕುಡಿದ್ರೆ ಚೆನ್ನಾಗಿ ನಿದ್ರೆ ಬರುತ್ತೆ. ಅತ್ತೆ, ನೀವು ಯಾವಾಗ್ಲೂ ಹೀಗೇನಾ ಮಾತಾಡ್ಕೊಂಡೇ ಇರ್ತೀರಾ? ನೀನೇನಮ್ಮ ಯಾವಾಗ ನೋಡಿದ್ರು ಮಾತಾಡ್ತಾನೆ ಇರ್ತೀಯಾ? ಸರಿ, ನೀನೋಗಿ ನಿನ್ ಕೆಲ್ಸ ನೋಡು. ನಾವು ಸಿಟಿಯಲ್ಲಿಲ್ಲ, ಗ್ರಾಮದಲ್ಲಿದ್ದೀವಿ. ಆ ಯೋಚನೆನ ನೀನ್ ಯಾವತ್ತೂ ಮರಿಬೇಡ. ನಿನ್ಗೆ ಇರೋದು ಎರಡೇ ಕೈಯೇ, ಆದ್ರೂ ಒನ್ ಅವರಲ್ಲಿ ಎಲ್ಲ ಕೆಲ್ಸವನ್ನು ಮಾಡಿ ಮುಗಿಸ್ಬೋದಲ್ವಾ? ಸರಿ ಅತ್ತೆ, ಮಾಡ್ತೀನಿ. ಹೀಗೆ ಸ್ವಾತಿ ಅವಳ ಅತ್ತೆಯನ್ನು ಬೈಕೊಂಡು ಕೆಲಸವನ್ನು ಮಾಡ್ತಿದ್ಲು. ಆ ನಂತರ ರಾಂಬಾಬು ಮನೆಗೆ ಬಂದ ತಕ್ಷಣ ಎಲ್ಲರೂ ಕೂತು ಊಟ ಮಾಡಿದ್ರು. ಶ್ಯಾಮಲಾ ಅವರ ಮಗನನ್ನು ನೋಡಿ ನಗ್ತಾನೇ ಇದ್ರು.
ಏನಮ್ಮ ನಗ್ತಾ ಇದ್ದೀರಾ? ನೀವು ಮಾಡಿದ ಕೆಲ್ಸದಿಂದ ಹೊಲದಲ್ಲಿ ಎಷ್ಟು ತೊಂದರೆಗಳಾಯ್ತು ಗೊತ್ತಾ? ನಾವು ಹೋದ್ರೆ ಹೋಗ್ಲಿ ಅಂತ ಸುಮ್ನೆ ಇದ್ರೆ ನಮ್ಮ ಹೊಲದಲ್ಲಿ ಹಸುನ ಬಿಡ್ತಾರಾ? ಅದನ್ನು ನೋಡ್ಕೊಂಡ್ ನಾವು ಸುಮ್ನೆ ಇದ್ರೆ ಇನ್ನೇನೇನೋ ಮಾಡ್ತಾರೆ. ಸರಿ ಸರಿ, ಬೇಗ ಊಟ ಮಾಡು, ಹೊಲಕ್ಕೆ ಹೋಗಿ ಮದ್ದೊಡಿಬೇಕು. ಇಲ್ ನೋಡಮ್ಮ ಸ್ವಾತಿ, ನೀನ್ ಕೂಡ ಹೋಗಿ ಅವನಿಗೆ ಸಹಾಯ ಮಾಡು. ಇಲ್ಲಿ ನನ್ ಜೊತೆ ಕೂತು ಜಗಳ ಮಾಡ್ಲಿಕ್ಕೆ ಗಂಡನ್ ಜೊತೆ ಹೋಗಿ ಹೊಲದಲ್ಲಿ ಕೆಲ್ಸ ಮಾಡು. ಸರಿ ಅತ್ತೆ, ಹೋಗ್ತೀನಿ. ಹಾಗೆ ಹೇಳಿ ಊಟ ಮಾಡಿದ ನಂತರ ಸ್ವಾತಿ ರಾಂಬಾಬು ಜೊತೆ ಸೇರಿ ಹೊಲಕ್ಕೆ ಹೋದ್ಲು. ಅಲ್ಲಿ ಸ್ವಾತಿ ಕೆಲಸ ಮಾಡುವುದನ್ನು ನೋಡಿ ರಾಂಬಾಬು, ಏನ್ ಸ್ವಾತಿ, ಅಮ್ಮ ನಿನ್ಗೆ ತುಂಬಾನೇ ಕೆಲ್ಸ ಕೊಡ್ತಿದ್ದಾರೆ, ಅದನ್ನ ನೋಡಿ ನಿನ್ಗೆ ತುಂಬಾ ಕಷ್ಟ ಆಗ್ತಿದ್ಯಾ? ಇಲ್ಲ ರೀ, ಅದ್ರಿಂದ ನನಗೆ ಯಾವ ಚಿಂತೆನೂ ಇಲ್ಲ. ಅತ್ತೆ ಮೊದ್ಲು ನನ್ ಜೊತೆ ಜಗಳ ಮಾಡಿದ್ರು, ಆಮೇಲೆ ನನ್ ಜೊತೆ ಬಂದು ಮಾತಾಡಿ ನಗಸ್ಬಿಡ್ತಾರೆ. ನಮ್ಮಮ್ಮ ಯಾವಾಗ್ಲೂ ಹೀಗೇನೆ, ಪದೇ ಪದೇ ಏನಾದ್ರೂ ಜಗಳ ಮಾಡಿದ್ರು ನಗಿಸ್ತಾ ಇರ್ತಾರೆ. ಅಮ್ಮನ್ ಮೇಲೆ ನಮ್ಗೆ ಕೋಪ ಬಂದ್ರೂ ಕೂಡ ಚಿಕ್ಕ ಮಕ್ಕಳ ಸ್ವಭಾವ ನಮ್ಮನ್ನು ನಗಿಸಿಬಿಡುತ್ತೆ. ಆದ್ರೆ ನಿನ್ನ ಸ್ವಲ್ಪ ಹೊತ್ತು ಕೂಡ ಕೂರ್ಲಿಕ್ಕೆ ಬಿಡದೆ ಕೆಲ್ಸ ಕೊಡ್ತಾರಲ್ವಾ, ಅದಕ್ಕೆ ನಿನ್ಗೆ ಬೇಜಾರಾಗಲ್ವಾ? ಮೊದ್ಲು ನನಗೂ ತುಂಬಾ ಕೋಪ ಬರ್ತಾ ಇತ್ತು ರೀ, ಆಮೇಲೆನೆ ನನಗೆ ಅರ್ಥ ಆಯ್ತು ಅತ್ತೆ ಎಲ್ಲ ಕೆಲ್ಸವನ್ನು ನನಗೆ ಹೇಳಿಕೊಡ್ತಾ ಇರೋದು ಅಂತ. ಆಮೇಲೆ ಎಲ್ಲ ಕೆಲ್ಸವನ್ನು ಮುಗಿಸಿ ಅತ್ತೆ ನಾನು ತಮಾಷಾಗೆ ಮಾತಾಡ್ಕೊಂಡಿರ್ತೀವಿ ಕಣ್ರಿ. ಈ ರೀತಿ ವರ್ತನೆಯನ್ನೇ ಕೆಲವೊಂದ್ ಮನೆಯಲ್ಲಿ ಜಗಳ ಅಂತ ನೋಡ್ಕೊಳ್ತಾರೆ. ಜಗಳ ಅಂತ ನೋಡಿದ್ರೆ ಜಗಳ, ಜಗಳ ಇಲ್ಲ ಅಂತ ನೋಡಿದ್ರೆ ನಮ್ ಜೀವನನೇ ಸಂತೋಷವಾಗಿರುತ್ತೆ. ಅತ್ತೆ ನನ್ ಜೊತೆ ಜಗಳ ಆಡಿದ್ರು ಒಮ್ಮೆ ನನ್ನ ನಗಿಸ್ತಾರೆ, ಮತ್ತೆ ಪುನಃ ಜಗಳವನ್ನು ಆರಂಭಿಸ್ತಾರೆ. ನಿಜ ಹೇಳಕ್ಕೋದ್ರೆ ಅವ್ರು ನಮಗೆ ಒಂದು ಮಗು, ಗಲಾಟೆ ಮಾಡಿದ್ರು ಚೆನ್ನಾಗೇ ಇರುತ್ತೆ. ಅಬ್ಬಬ್ಬಾ, ಏನ್ ಮಾತ್ ಮಾತಾಡ್ತಿದೀಯ ಸ್ವಾತಿ? ನಿನ್ನ ಹಾಗೆ ಎಲ್ಲ ಸೊಸೆಯಂದಿರು ತಮ್ಮ ತಮ್ಮ ಅತ್ತೆಗಳನ್ನ ಅರ್ಥ ಮಾಡ್ಕೊಂಡ್ರೆ ಯಾರ ಮನೆಯಲ್ಲೂ ಯಾವ ಜಗಳನೂ ಬರೋದಿಲ್ಲ. ನಮ್ಮಮ್ಮ ಪುಣ್ಯ ಮಾಡಿರ್ಬೇಕು, ನಮ್ಮಮ್ಮನ್ಗೆ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ. ನಮ್ಮಮ್ಮನ ನೀನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ. ಹೀಗೆ ಮಾತಾಡ್ಕೊಂಡೇ ಸಂಜೆವರೆಗೂ ಕೆಲಸ ಮಾಡಿ ಆ ನಂತರ ಅವರಿಬ್ಬರು ಅಲ್ಲಿಂದ ಹೊರಟು ಅವರಿಬ್ಬರು ಮನೆಗೆ ಬಂದ್ರು. ಸಂಜೆ ಆಗ್ತಾ ಇದ್ದಂತೆ ಮಂಜು ಮತ್ತಷ್ಟು ಜಾಸ್ತಿ ಆಯಿತು. ಸ್ವಾತಿ ಮನೆಗೆ ಬರುವಷ್ಟರಲ್ಲಿ ಚಳಿಯನ್ನು ತಡ್ಕೊಳಕ್ಕಾಗದೆ ಶ್ಯಾಮಲ ಎರಡು ಕಂಬ್ಳಿನ ಹಾಕೊಂಡ್ ಕೂತಿದ್ರು. ಅತ್ತೆ, ಏನಾಯ್ತತ್ತೆ ನಿಮ್ಗೆ? ಈ ಚಳಿ ನನಗೆ ತುಂಬಾನೇ ಕಷ್ಟ ಕೊಡ್ತಿದೆ. ಈ ಕಷ್ಟನ ತಡ್ಕೊಳಕ್ಕಾಗ್ದೆ ನಾನು ಎರಡು ಕಂಬ್ಳಿ ಹಾಕೊಂಡು ಕೂತಿದ್ದೀನಿ. ಆದ್ರೂ ಚೆನ್ನಾಗಿದೆ, ಈ ಚಳಿ ನಂಗೆ ಇಷ್ಟ ಆಯ್ತು. ಅಮ್ಮ, ಹೊರಗಡೆ ಬೆಂಕಿ ಕಾಯೋಣ. ಅಮ್ಮ ಸ್ವಾತಿ, ನನಗೆ ತುಂಬಾ ಚಳಿ ಆಗ್ತಿದೆ. ಈ ಚಳಿನ ತಡ್ಕೊಳಕ್ಕಾಗ್ತಿಲ್ಲ. ನನಗೆ ಬೇಗ ಏನಾದ್ರೂ ಕುಡಿಲಿಕ್ಕೆ ಬಿಸಿ ಬಿಸಿಯಾಗಿ ಮಾಡಿಕೊಡಮ್ಮ. ಸರಿ ಅತ್ತೆ, ಹಾಗಾದ್ರೆ ನಿಮಗೆ ಬಿಸಿ ಬಿಸಿ ಕಷಾಯ ಮಾಡ್ಕೊಡ್ತೀನಿ. ಏನ್ರಿ, ನಿಮಗೂ ಮಾಡಿಕೊಡ್ಲಾ? ಅವನಿಗೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಕೊಡಮ್ಮ, ಯಾಕಂದ್ರೆ ಸಂಜೆ ವೇಳೆಯಲ್ಲಿ ಅವನ್ ತಾನೇ ಜಾಸ್ತಿ ಸುತ್ತಾಡೋದು. ನಮ್ಮಮ್ಮ ಈ ವಯಸ್ಸಲ್ಲೂ ಎಲ್ಲವನ್ನು ಫಾಲೋ ಮಾಡೋದ್ರಿಂದನೇ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದಾರೆ.
ಇಲ್ ನೋಡಪ್ಪ, ಆರೋಗ್ಯ ಅನ್ನೋದು ನಾವು ತಿನ್ನುವ ಊಟದಲ್ಲಿ ಮಾತ್ರ ಅಲ್ಲ, ನಾವು ನಡ್ಕೊಳ್ಳುವ ಶೈಲಿಯಲ್ಲೂ ಇದೆ. ಎಷ್ಟು ಕೋಪ ಬಂದ್ರೂ ಎಷ್ಟೇ ದುಃಖ ಬಂದ್ರೂ ನಗ್ತಾನೇ ಇರ್ಬೇಕು. ಆವಾಗ್ಲೇ ನಮ್ ಜೀವನ ಚೆನ್ನಾಗಿರೋದು. ಹಾಗೇನೆ ನಾನು ಇರೋದು. ಅತ್ತೆ, ಈ ಚಳಿನ ನಿಮ್ಮಿಂದ ತಡ್ಕೊಳಕ್ಕಾಗ್ತಿಲ್ಲ. ಈ ಚಳಿ ಇಲ್ಲದಿದ್ರೆ ನೀವು ಕೂಡ ಸಂತೋಷವಾಗಿ ಇರ್ತೀರಾ ಅತ್ತೆ? ನಿಮ್ನ ನೋಡಿದ್ರೆ ನನಗೂ ತುಂಬಾ ಬೇಜಾರಾಗ್ತಿದೆ ಅತ್ತೆ. ನೀವು ಚಿಂತೆ ಮಾಡ್ಬೇಡಿ, ಈ ಚಳಿನ ನನ್ನಿಂದ ತಡ್ಕೊಳಕ್ಕಾಗೋದಿಲ್ಲ. ಆದ್ರೆ ಈ ಚಳಿ ನನಗೆ ತುಂಬಾ ಇಷ್ಟಾನೇ. ಚಳಿಕಾಲ ಎಲ್ಲರಿಗೂ ಒಂದು ಪಾಠವನ್ನು ಹೇಳಿಕೊಡ್ತಿದೆ. ಅದು ಏನು ಅಂತ ಗೊತ್ತಾ? ಏನತ್ತೆ ಅದು? ಚಳಿಕಾಲದಲ್ಲಿ ಎಲ್ಲರೂ ಬೇಗ ಬಂದು ನಿದ್ರೆ ಮಾಡ್ತಾರೆ. ನಾನೇ ದೊಡ್ಡವನು ನಾನೇ ಚಿಕ್ಕವನು ಅಂತ ಆಟ ಆಡುವ ಈ ಜನರ ಮಧ್ಯೆ ಈ ಚಳಿ ಎಲ್ಲರನ್ನೂ ಕಟ್ಟಿ ಹಾಕುತ್ತೆ. ಮನೆಯಲ್ಲಿ ಎಲ್ಲರೂ ಬಿಸಿ ಬಿಸಿ ಅಡಿಗೆ ಮಾಡಿ ತಿನ್ನುವ ಹಾಗೆ ಮಾಡುತ್ತೆ. ಎಲ್ಲರೂ ಒಂದೇ ಕಡೆ ಸೇರಿ ಕತೆ ಮಾತಾಡ್ಕೊಂಡು ಸಂತೋಷವಾಗಿರೋದು ಈ ಚಳಿಯಲ್ಲೇ. ಯಾವಾಗ್ಲೂ ಜಗಳ ಮಾಡ್ಕೊಂಡಿರುವ ಗಂಡ ಹೆಂಡತಿಯನ್ನು ರೂಮಲ್ಲಿ ಒಂದುಗೂಡಿಸುವುದು ಕೂಡ ಈ ಚಳಿನೇ. ಎಲ್ಲರನ್ನೂ ಒಂದಾಗಿಸುವ ಈ ಚಳಿ ತುಂಬಾನೇ ಒಳ್ಳೇದು. ಪರವಾಗಿಲ್ಲಮ್ಮ, ನೀವು ತುಂಬಾ ಚೆನ್ನಾಗಿ ಹೇಳಿದ್ರಿ. ಹೌದು ಅತ್ತೆ, ಅದಕ್ಕೇನೆ ನನಗೆ ನೀವಂದ್ರೆ ತುಂಬಾನೇ ಇಷ್ಟ. ಹೀಗೆ ಸ್ವಾತಿ ಬಿಸಿ ಬಿಸಿ ಕಷಾಯವನ್ನು ಕೊಟ್ಲು. ಕಷಾಯ ಕುಡಿದ ಶ್ಯಾಮಲ, ಆಹಾ ಸ್ವಾತಿ ತುಂಬಾ ಚೆನ್ನಾಗಿದೆ. ಆ ಸ್ವಾತಿ, ಬಟ್ಟೆ ಎಲ್ಲ ಒಗ್ದಾಯ್ತಾ? ಬಾವಿಯಿಂದ ನೀರ್ ತಂದು ಆ ಕೆಲ್ಸವನ್ನೆಲ್ಲ ಮುಗಿಸು. ನೀವು ಎಷ್ಟೇ ಬದ್ಲಾದ್ರೂ ಈ ರೀತಿ ಕೆಲ್ಸ ಹೇಳೋದ್ನ ಮಾತ್ರ ಬಿಡೋದಿಲ್ಲ ಅಲ್ವಮ್ಮ? ನಾನು ಹೀಗೆ ಇಲ್ಲದಿದ್ರೆ ನೀವ್ ಹೇಗ್ರೋ ಇರ್ತೀರಾ? ಯಾವಾಗ್ಲೂ ನಿಯತ್ತಾಗಿ ಕಾಲಕ್ಕೆ ಸರಿಯಾಗಿ ಕೆಲ್ಸ ಮಾಡ್ಬೇಕು. ಎಲ್ಲರ ಮನೆಯಲ್ಲಿ ಅವರವರ ಜವಾಬ್ದಾರಿಗೆ ತಕ್ಕಂತೆ ಕೆಲ್ಸ ಮಾಡ್ಬೇಕು. ಮನೆಯನ್ನು ಚೆನ್ನಾಗಿ ನಡೆಸುವ ಕರ್ತವ್ಯ ಅತ್ತೆ ಮೇಲಿದೆ ಅಲ್ವಾ? ಆಗ ಸೊಸೆ, ಅಯ್ಯೋ ಪೆದ್ದು, ಇವತ್ತಿನ ಸೊಸೆ ತಾನೆ ಕಣೋ ಮುಂದಿನ ಅತ್ತೆ ಆಗೋದು. ಶ್ಯಾಮಲನ ಮಾತು ಕೇಳಿ ಸ್ವಾತಿ ರಾಂಬಾಬು ನಗ್ತಾ ಇದ್ರು. ಹೀಗೆ ಆ ಹಳ್ಳಿಯಲ್ಲಿ ಅತ್ತೆ ಸೊಸೆ ಯಾವಾಗ್ಲೂ ಒಗ್ಗಟ್ಟಿನಿಂದ ಸಂತೋಷವಾಗಿ ಜೀವನ ಮಾಡಿದ್ರು.
ಶಾಂತಮ್ಮ ಬೆಳಿಗ್ಗೆ ಮನೆಯಿಂದ ಹೊರಗಡೆ ಬರುವಾಗ ಮನೆ ಹೊರಗಡೆ ಒಬ್ಳು ಹುಡುಗಿ ತಿರುಗಾಡ್ತಾ ಇದ್ಲು. ಕತ್ಲಾಗಿರೋದ್ರಿಂದ ಅವಳು ಯಾರು ಅಂತ ಸರಿಯಾಗಿ ಕಾಣಿಸ್ಲಿಲ್ಲ. ಆದ್ರಿಂದ ಶಾಂತಮ್ಮ ಸ್ವಲ್ಪ ಹೆದರ್ತಾ ಇದ್ರು. ಯಾರಮ್ಮ ನೀನು? ಮಕ್ಳನ್ನ ಎತ್ಕೊಂಡು ಹೋಗೋ ಹುಡುಗಿ ತರಾನೇ ಇದೆಯಾ? ಹೌದು, ನಿನಗೆ ನನ್ ಮನೆಯಲ್ಲಿ ನಮ್ಮೂರಲ್ಲಿ ಏನ್ ಕೆಲ್ಸ? ಹಾಗಂತ ಶಾಂತಮ್ಮ ಆ ಹುಡುಗಿ ಹತ್ರ ಕೇಳ್ತಾ ಇದ್ದಾಗ ಅವಳು ಸುಮ್ನೆ ಇದ್ಲು. ಆವಾಗ್ಲೇ ಶಾಂತಮ್ಮನ ಸೊಸೆಯಾದ ಪದ್ಮ ಹೊರಗಡೆ ಬಂದ್ಲು. ಹೊರಗಡೆ ನಿಂತ್ಕೊಂಡಿರುವ ಆ ಹುಡುಗಿನ ನೋಡಿ ಪದ್ಮ ಆಶ್ಚರ್ಯಪಟ್ಲು. ಅಯ್ಯೋ ಅತ್ತೆ ಅತ್ತೆ, ಅವಳು ಬೇರೆ ಯಾರೂ ಅಲ್ಲ, ನನ್ ತಂಗಿ ದಿವ್ಯಾ. ಏನೇ, ಯಾಕೆ ಹೊರಗಡೆ ನಿಂತ್ಕೊಂಡಿದ್ಯಾ? ಮನೆಯೊಳಗಡೆ ಬರ್ಬೋದಾಗಿತ್ತಲ್ವಾ?
ಎಲ್ಲಿ ಬರೋದಕ್ಕ? ಅತ್ತೆ ಇಲ್ಲೇ ನಿಲ್ಸಿ ಸಾವಿರಾರು ಪ್ರಶ್ನೆನ ಕೇಳ್ತಾ ಇದ್ದಾರೆ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ದೆ. ಅದು ಇವಾಗ್ಲೇ ಎದ್ದು ಬಂದೆ ಅಲ್ವಮ್ಮ, ಅದಕ್ಕೆ ಮುಖ ಸರಿಯಾಗಿ ಗುರ್ತಿಡಕ್ಕಾಗ್ಲಿಲ್ಲ. ಸರಿ, ಏನ್ ವಿಷಯ ಬಂದಿದ್ದು? ಅತ್ತೆ, ನಾನು ಹೇಳ್ದೆ ಅಲ್ವಾ ನನ್ನ ತಂಗಿನ ಮನೆಗೆ ಬರಕ್ಕೇಳಿದೀನಿ ಅಂತ. ಸಂಕ್ರಾಂತಿ ಹಬ್ಬಕ್ಕೆ ನಾನೇ ಬರಕ್ಕೇಳಿದವಳನ್ನ. ಓ ಹೌದಲ್ವಾ, ನೀನ್ ಹೇಳಿದ ವಿಷಯ ನಾನು ಮರ್ತೇ ಹೋದೆ. ಸಾರಿ ಅಮ್ಮ, ಎಲ್ಲಾನು ಮರಿತೀನಿ, ತಿನ್ನಕ್ಕಂತೂ ಮರಿಯಲ್ಲ. ಹಾಗಂತ ಹೇಳಿ ಶಾಂತಮ್ಮ ಪದ್ಮ ಹಾಗೂ ದಿವ್ಯಾನ ನೋಡಿ ಜೋರಾಗಿ ನಗಾಡ್ತಾ ಇದ್ರು. ಆಮೇಲೆ ಪದ್ಮ ಅವಳ ತಂಗಿ ದಿವ್ಯಾನ ಮನೆಯೊಳಗಡೆ ಕರ್ಕೊಂಡು ಹೋದ್ಲು. ಅಕ್ಕ, ನಾನು ಸಿಟಿಯಲ್ಲೇ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದೆ, ಇಲ್ಲಿ ಯಾಕೆ ಬರಕ್ ಕೇಳ್ದೆ? ಸೆಲೆಬ್ರೇಟ್ ಮಾಡೋದನ್ನ ಬಿಡು, ಇಲ್ಲಿ ನಿಮ್ಮ ಅತ್ತೆ ನನ್ನನ್ನು ಏನ್ ಮಾಡ್ತಾರ ಅಂತ ನನಗ್ ಭಯ ಆಗ್ತಾ ಇದೆ. ದಿವ್ಯಾ, ಹಾಗೆ ಹೇಳ್ಬೇಡ್ವೆ, ಅವ್ರ ಕಿವಿಯಲ್ಲಿ ಬಿದ್ದರೆ ಚೆನ್ನಾಗಿರಲ್ಲ. ಕಿವಿಯಲ್ಲಿ ಬಿತ್ತೋ ನನಗೆ ಕಣ್ ಸರಿಯಾಗಿ ಕಾಣಿಸ್ದೇ ಇರ್ಬೋದು, ಆದ್ರೆ ಕಿವಿ ಚೆನ್ನಾಗಿ ಕೇಳುತ್ತೆ. ಇಲ್ಲಿ ನೋಡಮ್ಮ ದಿವ್ಯಾ, ಹಬ್ಬ ಅಂದ್ರೆ ಹೇಗಿರುತ್ತೆ ಅಂತ ನಾನ್ ನಿನಗೆ ತೋರಿಸ್ತೀನಿ. ನಿಮ್ ಸಿಟಿಯಲ್ಲಿ ಹಬ್ಬ ದಿನ ಏನ್ ಮಾಡ್ತೀರಾ? ಟಿವಿ ನೋಡ್ತೀರಾ, ಊಟ ಮಾಡ್ತೀರಾ, ಮಲ್ಗಿ ನಿದ್ರೆ ಮಾಡ್ತೀರಾ. ಆದ್ರೆ ಇಲ್ಲಿ ನಮಗೆ ಹಬ್ಬ ಅನ್ನೋದು ದೇವ್ರಿಗೆ ಸಮಾನ. ಅತ್ತೆ, ಅವಳು ಬಂದಿದ್ದು ಇವಾಗ ತಾನೇ, ಸ್ವಲ್ಪ ಫ್ರೆಶ್ ಆಗ್ಲಿ ಬಿಡಿ, ಆಮೇಲೆ ನಮ್ಮ ಹಬ್ಬ ಏನು ಅಂತ ಅವಳಿಗೆ ತೋರ್ಸೋಣ. ಚೆನ್ನಾಗಿದೆ, ಅತ್ತೆ ಸೊಸೆ ಇಬ್ರು ಏನ್ ಹಬ್ಬ ತೋರಿಸ್ತೀರಾ ಅಂತ ನಾನು ನೋಡ್ತೀನಿ. ಹಾಗಂತ ಹೇಳಿ ದಿವ್ಯಾ ಸ್ನಾನ ಮಾಡೋದಕ್ಕೋಸ್ಕರ ಒಳಗಡೆ ಹೋದ್ಲು. ಹಾಗೆ ಆ ದಿನ ಅವರೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ತಿದ್ರು. ಮಾತಾಡೋದು, ನಗಾಡೋದು, ಆಮೇಲೆ ಊಟ ಮಾಡಿ ಎಲ್ರೂ ಸಂತೋಷವಾಗಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಗ್ಗೆನೆ ದಿವ್ಯಾನ ಶಾಂತಮ್ಮ ಎಬ್ಸಿದ್ರು. ಅತ್ತೆ, ಇನ್ನು ಕತ್ಲಾಗಿನೇ ಇದೆ ಅಲ್ವಾ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಎದ್ದೇಳ್ತೀನಿ. ದಿವ್ಯಾ, ಇವತ್ತು ಭೋಗಿ ಹಬ್ಬ ಅಲ್ವಾ, ಭೋಗಿಯಲ್ಲಿ ಹಳೆದನ್ನೆಲ್ಲ ಹಾಕಿ ಸುಡ್ಬೇಕು, ಬಾ ಎದ್ದೇಳು. ಅಯ್ಯೋ ಸರಿ ಅತ್ತೆ, ಬಂದೆ. ಹಾಗೆ ದಿವ್ಯಾ ತುಂಬಾನೇ ಕಷ್ಟಪಟ್ಟು ಎದ್ದೇಳಿದ್ಲು. ಹೊರಗಡೆ ಚಳಿ ತುಂಬಾ ಜಾಸ್ತಿ ಇರೋದ್ರಿಂದ ಬೇಗ ಅವಳ ಅತ್ತೆ ಹಿಂದ್ಗಡೆ ನಡ್ಕೊಂಡು ಹೊರಗಡೆ ಹೋದ್ಲು. ಆವಾಗ ಅವ್ರ ಮನೆ ಹೊರಗಡೆ ಭೋಗಿ ಬೆಂಕಿ ಹಾಕಿಟ್ಟಿದ್ರು. ಎಲ್ರೂ ಅದರ ಸುತ್ತಮುತ್ತ ನಿಂತ್ಕೊಂಡು ಸಂತೋಷವಾಗಿ ಮಾತಾಡ್ತಾ ಇದ್ರು. ಕೆಲವರು ಅದರಲ್ಲಿ ವಸ್ತುಗಳನ್ನ ತಗೊಂಡ್ ಬಂದು ಹಾಕ್ತಾ ಇದ್ರು. ಎಲ್ರೂ ಕೂಡ ಸಂತೋಷವಾಗಿ ನಗಾಡ್ತಾ ಇದ್ರು. ದಿವ್ಯಾ, ಬಂದ್ಯಾ? ಇಲ್ಲಿ ನೋಡಿದ್ಯಾ ಭೋಗಿ ಬೆಂಕಿ ಎಷ್ಟು ಎತ್ತರಕ್ಕೆ ಹೋಗ್ತಾ ಇದೆ ಅಂತ? ಎಲ್ಲರಿಗಿಂತ ನಾವೇ ಜಾಸ್ತಿ ಹಾಕಿರೋದ್ ಕಣೆ. ಇದ್ರಲ್ಲಿ ಏನಕ್ಕ ಇದೆ? ಹಾಗಲ್ಲಮ್ಮ ದಿವ್ಯಾ, ಭೋಗಿ ಬೆಂಕಿಯಲ್ಲೂ ಕೂಡ ಎಲ್ಲರಿಗಿಂತ ನಮ್ಮನೇಲೇ ಜಾಸ್ತಿ ಬೆಂಕಿ ಇದೆ ಅಂತ ಹೇಳೋದ್ ಕೂಡ ಸಂಕ್ರಾಂತಿ ಹಬ್ಬದಲ್ಲಿ ಒಂದು ಭಾಗನೇ. ಸುಮ್ನೆ ಅಲ್ವಲ್ಲ, ಸಂಕ್ರಾಂತಿ ಹಬ್ಬ ಅನ್ನೋದು ಭೋಗಿಯಿಂದ ಶುರುವಾಗಿ ಮೂರು ದಿನ ನಡೆಯುವ ಹಬ್ಬ. ಆ ಹಬ್ಬದಲ್ಲಿ ಸುಮಾರು ಸಂಪ್ರದಾಯಗಳು ಎಲ್ಲಾನು ಇರುತ್ತೆ, ಕೇಳಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸರಿ ದಿವ್ಯಾ, ನೀನ್ ಇಲ್ಲೇ ಇರು, ನಾನು ಹೋಗಿ ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ಅಕ್ಕ ಅಕ್ಕ, ನಾನು ಕೂಡ ಬಂದು ರಂಗೋಲಿ ಹಾಕ್ತೀನಕ್ಕ. ಅಮ್ಮ ದಿವ್ಯಾ, ರಂಗೋಲಿ ಹಾಕೋದು ಅಂದ್ರೆ ಸಾಧಾರಣವಾಗಿ ಹಾಕೋದಲ್ಲ, ಇದು ಸಂಕ್ರಾಂತಿ ಹಬ್ಬಕ್ಕೆ ಹಾಕೋ ರಂಗೋಲಿ. ದೊಡ್ಡದಾಗಿ ರಂಗೋಲಿ ಹಾಕಿ ಅದಕ್ಕೆ ಕಲರ್ ಹಾಕಿ ಅದ್ರ ಮೇಲೆ ಸಗಣಿನ ಹಿಡಿದಿಟ್ಟು ಅದ್ರ ಮೇಲೆ ಹೂಗಳನ್ನ ಇಡಬೇಕು. ಆ ರಂಗೋಲಿನ ನೋಡೋರಿಗೆ ಎರಡು ಕಣ್ಣು ಸಾಕಾಗ್ಬಾರ್ದು.
ಅಯ್ಯೋ ಅತ್ತೆ, ಸಿಟಿಯಲ್ಲಿ ಈ ರೀತಿ ಮಾತಾಡೋರ್ನ ನಾವು ತುಂಬಾ ಬೋರಿಂಗ್ ಅಂತ ಹೇಳ್ತೀವಿ. ಆದ್ರೆ ನೀವು ಮಾತಾಡೋದನ್ನ ಕೇಳಕ್ಕೆ ತುಂಬಾ ಚೆನ್ನಾಗಿದೆ. ಸರಿ ಸರಿ ದಿವ್ಯಾ ಬಾ, ನೀನ್ ಕೂಡ ನನ್ನ ಜೊತೆ ರಂಗೋಲಿ ಹಾಕು. ಹಾಗೆ ಪದ್ಮ ದಿವ್ಯಾನ ಕರ್ಕೊಂಡು ಹೋಗಿ ಮನೆ ಅಂಗಳದಲ್ಲಿ ದೊಡ್ಡ ರಂಗೋಲಿನ ಹಾಕಿದ್ಲು. ಆಮೇಲೆ ಬೋಗಿ ಬೆಂಕಿಯಲ್ಲಿ ನೀರಿಟ್ಟು ಸ್ನಾನ ಮಾಡಿದ್ರು. ಎಲ್ರೂ ಅಂದವಾಗಿ ತಯಾರಾದ್ರು. ಆಮೇಲೆ ದೇವ್ರಿಗೆ ಮನೇಲಿ ಕೂತ್ಕೊಂಡು ಪೂಜೆ ಮಾಡಿದ್ರು. ಅಮ್ಮ ಪದ್ಮ, ಎಲ್ಲ ತಯಾರಾಗಿದೆ ತಾನೆ? ನಾವು ಅಡ್ಗೆ ಕೆಲಸ ಶುರು ಮಾಡೋಣವಾ? ಅರೆ, ಯಾವಾಗ್ಲೂ ಮಾಡೋ ಅಡ್ಗೆ ತಾನೆ, ಅದ್ರಲ್ಲಿ ಇವತ್ತು ಮಾಡಕ್ಕೆ ಆ ರೀತಿ ಏನ್ ಸ್ಪೆಷಲ್ ಆಗಿದೆ? ಅಮ್ಮ ದಿವ್ಯಾ, ಹಾಗಲ್ಲ ಅಮ್ಮ, ನಿಮ್ಮಂಥ ಮಕ್ಳಿಗೆ ಏನೂ ಗೊತ್ತಾಗ್ತಿಲ್ಲ. ಸೆಲ್ಫೋನ್ ಬಂದ್ಮೇಲೆ ಲೋಕಾನೇ ಮರ್ತೋಗ್ತಾ ಇದ್ದೀರಾ. ಸಂಕ್ರಾಂತಿ ಹಬ್ಬ ಹೇಗಿರುತ್ತೆ ಅಂತ ಆ ಟಿವಿಯಲ್ಲಿ ಆ ಮೊಬೈಲಲ್ಲಿ ನೋಡಿದ್ರೆ ಯಾವತ್ತಾದ್ರೂ ನಿಮಗೆ ಬೇರೆ ಏನಾದ್ರೂ ಗೊತ್ತಾಗಿದ್ಯಾ? ಸಂಕ್ರಾಂತಿ ಹಬ್ಬಕ್ಕೆ ಈ ರೀತಿ ತಿಂಡಿಗಳನ್ನ ಕೂಡ ಮಾಡ್ಬೇಕು ಅಂದ್ರೆ ಇವತ್ತೇನಾದ್ರೂ ಸ್ಪೆಷಲ್ ಆಗಿ ಮಾಡ್ತೀರಾ? ಸಂಕ್ರಾಂತಿ ಹಬ್ಬದ ಟೈಮಲ್ಲೇ ಭತ್ತ ಬೆಳೆದು ಮನೆಗೆ ತಗೊಂಡ್ ಬರ್ತಾರೆ. ಆದ್ರೆ ಆ ಅಕ್ಕಿನ ತಿಂದ್ರೆ ಜೀರ್ಣ ಆಗಲ್ಲ. ಅದಕ್ಕೆ ಆ ಅಕ್ಕಿಯಿಂದ ನಾವು ಹಿಟ್ಟು ತಯಾರು ಮಾಡಿ ಅದರಲ್ಲಿ ಚಕ್ಕುಲಿ, ಕಜ್ಜಾಯ ಇದೆಲ್ಲಾನು ಮಾಡ್ತೀವಿ. ಹಾಗೆ ಮಾಡಿದ ತಿಂಡಿಗಳನ್ನೆಲ್ಲ ದೇವ್ರಿಗಿಟ್ಟು ದೇವ್ರ ಹತ್ರ ಮನಸಾರೆ ಬೇಡ್ಕೊಳ್ತೀವಿ. ಸರಿ ಬಾ. ಹಾಗೆ ಶಾಂತಮ್ಮ ಪದ್ಮ ಹಾಗೂ ದಿವ್ಯಾನ ಅಡಿಗೆ ಮನೆಯೊಳಗಡೆ ಕರ್ಕೊಂಡು ಹೋಗಿ ಅಲ್ಲಿ ಆವಾಗ ಬೆಳೆದು ಬಂದಿರುವ ಅಕ್ಕಿನ ಹಿಟ್ಟು ಮಾಡಿ ಅದರಲ್ಲಿ ಹಲವಾರು ಥರದ ತಿಂಡಿಗಳನ್ನು ಹಾಗೆ ಹಲವಾರು ಥರದ ಸಿಹಿಗಳನ್ನು ಮಾಡಿದ್ರು. ಅವ್ರು ಮಾಡಿದ ತಿಂಡಿ ಸಿಹಿ ಎಲ್ಲಾನು ಇಟ್ಟು ಪುನಃ ದೇವರಿಗೆ ಪೂಜೆ ಮಾಡಿದ್ರು. ಆಮೇಲೆ ಆ ದಿನ ಸಂಜೆ ಸಮಯ ಅವ್ರು ಮಾಡಿದ ತಿಂಡಿಗಳನ್ನೆಲ್ಲ ಮುಂದೆ ಇಟ್ಕೊಂಡು ಹೊಟ್ಟೆ ತುಂಬಾ ತಿಂದ್ರು. ಅಬ್ಬಬ್ಬಾ ಅತ್ತೆ, ನಿಜವಾಗ್ಲೂ ಚೆನ್ನಾಗಿದೆ. ಇದನ್ ತಿನ್ನುವಾಗ ತುಂಬಾ ಸಂತೋಷವಾಗಿದೆ. ಮತ್ತೆ ಏನೇ ಅಂದ್ಕೊಂಡಿದ್ಯಾ, ವರ್ಷಕ್ಕೆ ಒಂದ್ಸಲನಾದ್ರೂ ಈ ರೀತಿ ತಿಂಡಿಗಳನ್ನ ಮಾಡಿ ಹೊಟ್ಟೆ ತುಂಬಾ ತಿಂದು ಕಷ್ಟಪಟ್ಟು ಕೆಲಸ ಮಾಡಿ ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ಬೇಕು. ಆ ರೀತಿ ಮಾಡೋನೆ ನಿಜವಾಗ್ಲೂ ಅದೃಷ್ಟಶಾಲಿ. ಆದ್ರೆ ನಿಮ್ ಕಾಲದ ಮಕ್ಕಳು ಇವಾಗ ತುಂಬಾನೇ ಬದಲಾಗ್ತಾ ಇದ್ದೀರಾ. ಯಾವಾಗ್ಲೂ ಆ ಸೆಲ್ಫೋನನ್ನೇ ಹಿಡ್ಕೊಂಡು ಬಾಳ್ತಾ ಇದ್ದೀರಾ. ಬದಲಾವಣೆ ನಿಮ್ಮಲ್ಲಿ ಬೇಗ ಬರ್ತಾ ಇದೆ. ಹೋಗ್ತಾ ಹೋಗ್ತಾ ಈ ಸಂಕ್ರಾಂತಿ ಹಬ್ಬನ ಆಚರಿಸ್ತಿರೋ ಇಲ್ವೋ ಅನ್ನುವ ಅನುಮಾನನೇ ಬರ್ತಿದೆ. ಹಾಗೆ ಶಾಂತಮ್ಮ ದಿವ್ಯಾನ ನೋಡಿ ಹೇಳ್ತಾ ಇದ್ರು. ದಿವ್ಯಾ ಯೋಚನೆ ಮಾಡ್ತಾ ಇದ್ಲು. ಹಾಗೇನೆ ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆನೆ ಎದ್ದು ದಿವ್ಯಾ ಪದ್ಮ ಇಬ್ರು ರಂಗೋಲಿ ಹಾಕ್ತಾ ಇದ್ರು. ಆವಾಗ್ಲೇ ಹರಿದಾಸ ಅಲ್ಲಿಗೆ ಬಂದ. ಅಮ್ಮ, ನಾನು ಹರಿದಾಸ ಬಂದಿದ್ದೀನಿ. ಇಲ್ ನೋಡಪ್ಪ ಹರಿದಾಸ, ಇವತ್ ಮಧ್ಯಾಹ್ನ ನಮ್ಮನೆಗೆ ಊಟಕ್ಕೆ ಬಂದ್ಬಿಡು. ಆ ಸರಿನಮ್ಮ, ಖಂಡಿತ ಬರ್ತೀನಿ. ಹಾಗೆ ಹರಿದಾಸ ಹಾಡ್ ಹಾಡ್ತಾ ಇದ್ದಾಗ ಪದ್ಮ ಮನೆಯೊಳಗಡೆಯಿಂದ ಅಕ್ಕಿ, ಸ್ವೀಟು, ಹಣ್ಣು ಎಲ್ಲಾನು ತಗೊಂಡ್ ಬಂದು ಅವನ ತಲೆಯಲ್ಲಿರುವ ಮಡಿಕೆಯಲ್ಲಿ ಹಾಕಿದ್ಲು. ಆಮೇಲೆ ಅವನು ಹಾಡ್ ಹಾಡ್ಕೊಂಡೇ ಅಲ್ಲಿಂದ ಹೋದ. ದಿವ್ಯಾ, ಬೇಗ ಊಟ ಮಾಡೇ. ಹೌದಮ್ಮ ದಿವ್ಯಾ, ಬೇಗ ಊಟ ಮಾಡು. ನೀನು ಬೇಗ ಊಟ ಮಾಡಿ ಬಂದ್ರೆ.
ಏನತ್ತೆ, ತುಂಬಾ ಖುಷಿಯಾಗಿದ್ದೀರಾ? ತುಂಬಾ ಚುರುಕಾಗಿನೂ ಇದ್ದೀರಾ? ಯಾಕೆ ಇವತ್ತು ಏನ್ ವಿಶೇಷ? ದಿವ್ಯಾ, ನಮ್ಮ ಅತ್ತೆಗೆ ಗಾಳಿಪಟ ಹಾರಿಸೋದಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ಗಾಳಿಪಟದೊಂದಿಗೆ ತಯಾರಾಗಿದ್ದಾರೆ. ಈ ಹಬ್ಬಕ್ಕೆ ಎಲ್ರೂ ಗಾಳಿಪಟ ಹಾರಿಸ್ತಾರೆ. ಬಾ, ನೀನ್ ಕೂಡ ನಮ್ ಜೊತೆ. ಹಾಗಾದ್ರೆ ಸರಿ, ಬನ್ನಿ ಹೋಗೋಣ. ಹಾಗೆ ಅವ್ರು ಮೂರ್ ಜನನು ಮನೆ ಟೆರೆಸ್ಗೆ ಹೋದ್ರು. ಅಲ್ಲಿ ಗಾಳಿಪಟ ಹಾರ್ಸಕ್ಕೆ ಶುರು ಮಾಡಿದ್ರು. ಶಾಂತಮ್ಮ ಅಂತೂ ಚಿಕ್ಕ ಮಕ್ಳ ತರ ಆಗ್ಬಿಟ್ರು. ಅವರು ಗಾಳಿಪಟ ಹಾರಿಸ್ಕೊಂಡು ತುಂಬಾನೇ ಖುಷಿಯಾಗಿದ್ರು. ಊರಿನವರು ಎಲ್ರೂ ಹಾರಿಸ್ತಾ ಇದ್ದ ಗಾಳಿಪಟ ಆಕಾಶದಲ್ಲಿ ನೋಡಕ್ಕೆ ತುಂಬಾ ಅಂದವಾಗಿ ಕಾಣಿಸ್ತಿತ್ತು. ಹೀಗೆ ಸ್ವಲ್ಪ ಸಮಯದ ನಂತರ ಪುನಃ ಎಲ್ರೂ ಮನೆಯೊಳಗಡೆ ಬಂದ್ರು. ಅಮ್ಮ ಪದ್ಮ, ಚೆನ್ನಾಗಿ ಹೋಗಿ ಅಡ್ಗೆ ಮಾಡಮ್ಮ. ನಾನು ಹೂ ಹಣ್ಣು ಎಲ್ಲಾನು ತಗೊಂಡ್ ಬರ್ತೀನಿ, ನೀವಿಬ್ರು ಹೊಸ ಬಟ್ಟೆ ಹಾಕೊಳ್ಳಿ. ಹಾಗಂತ ಶಾಂತಮ್ಮ ಹೊಸ ಬಟ್ಟೆ ಕೊಟ್ರು. ಅವರಲ್ಲಿಂದ ಹೋದ್ಮೇಲೆ ಪದ್ಮ ಹಾಗೂ ದಿವ್ಯಾ ಇಬ್ರು ಸ್ನಾನ ಮಾಡಿದ್ರು. ಈ ದಿನ ತೀರ್ಕೊಂಡವರಿಗೆ ಹೊಸ ಬಟ್ಟೆ ಇಟ್ಟು ಪೂಜೆ ಮಾಡೋ ದಿನ. ಮಾವಯ್ಯ ಸತ್ತೋಗಿ ಸುಮಾರು ವರ್ಷಗಳಾಯ್ತು ಅಲ್ವಾ, ಅದಕ್ಕೆ ಅತ್ತೆ ಇವತ್ತು ಮಾವಯ್ಯನಿಗೋಸ್ಕರ ಬಟ್ಟೆ ತೆಗೆದಿಟ್ಟು ಪೂಜೆ ಮಾಡ್ತಾರೆ. ಸರಿ, ನೀನ್ ಹೋಗಿ ತಯಾರಾಗು. ಹಾ ಸರಿ ಅಕ್ಕ. ಹಾಗೆ ಎಲ್ರೂ ಹೋಗಿ ಹೊಸ ಬಟ್ಟೆ ಹಾಕೊಂಡು ಬಂದ್ರು. ಆಮೇಲೆ ದೊಡ್ಡವರಿಗೆ ಪೂಜೆ ಮಾಡಿ ಆಹಾರನ ಹೊಟ್ಟೆ ತುಂಬಾ ತಿಂದ್ರು. ಪುನಃ ಸಂಜೆ ಸಮಯ ಹೋಗಿ ಗಾಳಿಪಟ ಹಾರಿಸ್ತಾ ಇದ್ರು. ಹೀಗೆ ಅಲ್ಲಿ ನಡೆಯೋದನ್ನೆಲ್ಲ ನೋಡಿ ದಿವ್ಯಾ ತುಂಬಾನು ಸಂತೋಷಪಟ್ಲು. ಅಕ್ಕ, ನಿಜವಾಗ್ಲೂ ಇಲ್ಲಿ ಚೆನ್ನಾಗಿದೆ ಅಕ್ಕ. ಈ ರೀತಿ ಹಬ್ಬ ಆಚರಿಸ್ಲೇ ಇಲ್ಲ ನಾನು ಇಲ್ಲಿವರೆಗೂ. ಇಲ್ಲಿ ಎಲ್ಲನೂ ತುಂಬಾ ಸ್ಪೆಷಲ್ ಆಗಿದೆ. ಅದಕ್ಕೆ ಅಲ್ವೇನೆ ನಾನು ನಿನ್ನ ನಮ್ಮ ಊರಿಗೆ ಬರಕ್ ಹೇಳಿದ್ದು. ಇದೇನಿದೆ, ನಾಳೆ ನೋಡು ಹಬ್ಬ ಚೆನ್ನಾಗಿರುತ್ತೆ. ನಾಳೆ ಏನ್ ಮಾಡ್ತಾರಕ್ಕ? ಹಸುಗಳಿಗೆ ಪೂಜೆ ಮಾಡ್ತಾರಷ್ಟೇ ತಾನೆ? ನಿಮ್ ಸಿಟಿಯಲ್ಲಿ ಅಷ್ಟೇನು ಈ ಪೂಜೆ ಮಾಡಲ್ಲಮ್ಮ, ಯಾಕಂದ್ರೆ ಅಲ್ಲಿ ಹಸುಗಳು ಎತ್ತುಗಳು ಅಷ್ಟಿರಲ್ಲಲ್ವಾ. ಆದ್ರೆ ಇಲ್ಲಿ ಹಾಗಲ್ಲ, ಸುಮಾರಿರುತ್ತೆ. ನಿಜ ಹೇಳ್ಬೇಕು ಅಂದ್ರೆ ವ್ಯವಸಾಯ ಮಾಡಿ ಬೆಳೆ ಕೈಗೆ ಸಿಗುವ ಸಮಯ ಇದು. ಆದ್ರೆ ಆ ವ್ಯವಸಾಯದಲ್ಲಿ ಒಬ್ಬ ರೈತನಿಗೆ ಸಹಾಯ ಮಾಡೋದು ಈ ಎತ್ತುಗಳು ಹಾಗೂ ಹಸುಗಳು ತಾನೇ. ಅದಕ್ಕೆ ಅವ್ರಿಗೆ ಧನ್ಯವಾದ ಹೇಳೋದಕ್ಕೋಸ್ಕರನೇ ಈ ಪೂಜೆ ಮಾಡಿ ಅವ್ರಿಗೆ ಏನೇನ್ ಬೇಕೋ ಎಲ್ಲಾನು ಈ ದಿನ ಮಾಡಿಕೊಡ್ತೀವಿ. ಹಾಗೆ ಅವರು ಇನ್ನೂ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಶಾಂತಮ್ಮ ಮನೆ ಹೊರಗಡೆ ಅವರ ಹಸುವನ್ನ ನಿಲ್ಲಿಸ್ಕೊಂಡು ಹಸುನ ಸ್ನಾನ ಮಾಡಿಸ್ತಾ ಇದ್ರು. ಆವಾಗ, ಅತ್ತೆ ನಾನು ಕೂಡ ಮಾಡಿಸ್ಲಾ? ಏಯ್, ಅದಕ್ಕೆ ಮೊದಲು ನೀನ್ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕು. ನೀನ್ ಸ್ನಾನ ಮಾಡಿ ಹಸುನ ಸ್ನಾನ ಮಾಡಿಸ್ಬೇಕು. ಅರೇ, ಅದೆಲ್ಲ ಏನೂ ಇಲ್ಲಮ್ಮ, ಆ ಸಂಪ್ರದಾಯ ಎಲ್ಲ ಇವಾಗ ಮಧ್ಯದಲ್ಲಿ ಬಂದಿರೋದು. ಹಸುಗಳು ಯಾವಾಗ್ಲೂ ನಮ್ ಜೊತೆನೇ ಬಾಳುತ್ತೆ. ನಮ್ಮಲ್ಲಿ ಒಬ್ರಾಗಿನೇ ಆ ಹಸುನ ನಾವು ನೋಡ್ಬೇಕು. ಈ ರೀತಿ ಹಬ್ಬದಂದು ಮಾತ್ರ ಅಲ್ಲ, ಪ್ರತಿದಿನ ಹಸುಗಳಿಗೆ ಪೂಜೆ ಮಾಡೋರು ನಮ್ಮೂರಲ್ಲೇ ಇದ್ದಾರೆ. ನಮ್ಮ ಪುರಾಣ ಕಥೆಗಳಲ್ಲೂ ಕೂಡ ಹಸುಗಳಿಗೆ ತುಂಬಾನೇ ಮಹತ್ವ ಇದೆ. ಹಸುಗಳನ್ನ ದೇವ್ರ ಥರ ನಾವು ನೋಡ್ಕೊಳ್ಬೇಕು. ಸರಿ, ಆ ಹೂಮಾಲೆನ ತಗೊಂಡ್ ಬಾಮ್ಮ.
ಹಾ, ತಗೊಳ್ಳಿ ಅತ್ತೆ ಹೂಮಾಲೆ. ಹಾಗೆ ಪದ್ಮ ಕೊಟ್ಟ ಹೂಮಾಲೆನ ಹಸುವಿಗೆ ಹಾಕಿದ್ರು ಶಾಂತಮ್ಮ. ಆಮೇಲೆ ಹಸುವಿಗೆ ಪೂಜೆನೋ ಮಾಡಿದ್ರು. ಆ ದಿನ ಅವ್ರೆಲ್ರೂ ಸೇರಿ ದೇವಸ್ಥಾನಕ್ಕೂ ಹೋಗ್ಬಿಟ್ ಬಂದ್ರು. ಆ ದಿನ ಸಂಜೆ, ಅತ್ತೆ, ಅಕ್ಕ, ನಾನ್ ನಿಜವಾಗ್ಲೂ ಇಲ್ಲಿರೋಷ್ಟು ದಿನ ತುಂಬಾ ಖುಷಿಯಾಗಿದ್ದೆ. ನಿಜವಾಗ್ಲೂ ಸಂಕ್ರಾಂತಿ ಹಬ್ಬನ ಅಲ್ಲಿ ಈ ರೀತಿ ಸೆಲೆಬ್ರೇಟ್ ಮಾಡಲ್ಲ, ಇಲ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸರಿ, ನನ್ನ ರಜೆ ಮುಗಿದೋಯ್ತು, ನಾನು ಊರಿಗೆ ಹೊರಡ್ತೀನಿ. ತುಂಬಾ ಸಂತೋಷ ದಿವ್ಯಾ. ಪದ್ಮ, ಮಾಡಿರೋ ತಿಂಡಿ ಎಲ್ಲಾನು ಪಾರ್ಸಲ್ ಮಾಡಿ ದಿವ್ಯಾಗೆ ಕೊಟ್ಕಳ್ಸು. ಆ ಸರಿ ಅತ್ತೆ. ಹಾಗೆ ನಾಲ್ಕು ದಿನ ದಿವ್ಯಾ ಹಳ್ಳಿಯಲ್ಲಿದ್ದು ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡಿ ಸೆಲೆಬ್ರೇಟ್ ಮಾಡಿದ ಸಂತೋಷದಲ್ಲಿ ಊರಿಗೆ ಹೊರಟೋದ್ಲು. ದಿವ್ಯಾನ ನೋಡಿ ಪದ್ಮ ಹಾಗೂ ಶಾಂತಮ್ಮನೂ ಸಂತೋಷಪಟ್ರು.